ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಶಾ. ನಾವು ಆನೆ ಬಂತಂದಾನೆ ಕ್ಯಾಂಪಿಗೆ ಬಂದಾಗ ನಾವೆಲ್ಲರೂ ಸೇರಿ ಒಂದು ನಾಟಕ ಮಾಡಿದ್ವಿ. ಆ ನಾಟಕಕ್ಕೆ ಹೆಸರಿಲ್ಲ. ನೀವು ಎಲ್ಲ ಕತೆ ಎಲ್ಲ ನಾಟಕ ನೋಡಾದ್ಮೇಲೆ ನೀವು ಅಭಿಪ್ರಾಯ ತಿಳಿಸ್ಬೇಕು ಮತ್ತು ಕತೆಯ ಹೆಸರನ್ನು ನೀವು ಹೇಳಬಹುದು. ನಿಮ್ಮ ಮೊಬೈಲನ್ನು ಸೈಲೆಂಟ್ ಮಾಡಿಕೊಳ್ಳಬೇಕು, ಯಾರು ಮಾತಾಡಬಾರ್ದು. ಧನ್ಯವಾದ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ದತ್ತ. ನನಗೆ ಟೆನ್ನಿಸ್ ಆಡೋದಂದ್ರೆ ತುಂಬ ಇಷ್ಟ. ಟೆನ್ನಿಸ್ ಆಡಿದ್ರೆ ನಂಗೆ ಫುಲ್ ಮಜಾ ಬರುತ್ತೆ. ಬನ್ನಿ, ನಿಮ್ಮೆಲ್ಲರೂ ಇವತ್ತು ನಮ್ಮ ಫ್ಯಾಮಿಲಿ ಹತ್ರ ಹೋಗೋಣ. ಇವರು ನಮ್ಮಮ್ಮ, ಇವರು ನಮ್ಮಪ್ಪ. ಇಬ್ರು ಏನೋ ಮಾತಾಡ್ತಿದಾರಲ್ಲ, ಬನ್ನಿ ಕೇಳಿಸ್ಕೊಳ್ಳೋಣ.
ರೀ, ರೀ.
ಏನೇ?
ನೀವ್ಯಾಕ್ ನನ್ನನ್ನು ಯಾವಾಗ್ಲೂ ಲೇ ಲೇ ಅಂತ ಕರೀತೀರಲ್ಲ?
ನಿನ್ನ ಕೆಲಸದವಳೇ ಅಂತ ಕರೆಯಕ್ಕಾಗಲ್ವಲ್ಲ, ಅದಕ್ಕೆ ಲೇ ಅಂತ ಕರಿತೀನಿ. ಒಂದ್ ನಿಮಿಷ, ನೀನ್ಯಾಕ್ ನನ್ನನ್ನ ರೀ ರೀ ಅಂತ ಕರಿತೀಯ?
ನಿನ್ನನ್ನ ಬಿಕಾರಿ ಅಂತ ಕರೆಯಕ್ಕಾಗಲ್ವಲ್ಲ, ಅದಕ್ಕೆ ರೀ ಅಂತ ಕರಿತೀನಿ.
ಇದಕ್ಕೇನ್ ಕಡಿಮೆ ಇಲ್ಲ. ಒಂದ್ ದೊಡ್ಡ ಟೀನೋ ಕಾಫಿನೋ ಕೊಡು.
ದಿನಾ ಇದೇ ಆಯ್ತು ನಿಮ್ದು.
ಇವ್ರದಂತೂ ದಿನ ಇದೇ ಗೋಳು. ಬನ್ನಿ, ನಮ್ಮ ತಮ್ಮನ ಹತ್ರ ಹೋಗೋಣ.
ಏಯ್, ಬಾರ ಇಲ್ಲಿ. ಸ್ನಾನಕ್ಕೆ ಹೋಗೋ ಮುಂಚೆ ಏನಾದ್ರು ತಲೆ ಬಾಚ್ಕೊಳ್ತೇನೆ ನಾನು? ಸ್ನಾನ ಆದ್ಮೇಲೆ ತಾನೇ ಬಾಚ್ಕೊಳ್ಳೋದು. ಲೇ, ಎಂತ ಹೊಗಂಡ್ ಎತ್ತಿದ್ಯೆ? ಸ್ನಾನಕ್ಕೆ ಹೋಗೋ ಮುಂಚೆ ಯಾರು ತಲೆ ಬಾಚ್ಕೊಳ್ತಾರಾ? ಸ್ನಾನ ಆದ್ಮೇಲೆ ತಾನೇ ತಲೆ ಬಾಚ್ಕೊಳ್ಳೋದು.
ಅಪ್ಪ ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲಾಂದ್ರೆ ಏನೋ ಆಗೋದು.
ಏನಂದೆ?
ಏನಿಲ್ಲ, ಟೀ ಕುಡಿ.
ಇವನು ನಮ್ಮ ತಮ್ಮ. ಮನೇಲಿ ಯಾವ ಕೆಲಸನೂ ನೆಟ್ಟಿಗೆ ಮಾಡೋದೇ ಇಲ್ಲ. ಇವನು ಏನ್ ಕೆಲಸನೂ ನೆಟ್ಟಿಗೆ ಮಾಡೋದೇ ಇಲ್ಲ. ಇವನಿದ್ರೆ ಬರೀ ತೊಂದ್ರೆನೆ.
ಏಯ್ ಚಿರಾಗ್, ಬಾರೋ ಇಲ್ಲಿ. ಇಲ್ಲ ಚಿಕ್ಕಮ್ಮ, ನನಗೆ ಕೆಲಸ ಇದೆ. ಕಾಲ್ ಮಾಡ್ಬಿಡ್ತೀನಿ, ಬಾ ಇಲ್ಲಿ.
ಯಾವಾಗೂ ಹೇಳ್ತೀನಿ ಬಟ್ಟೆ ಬಿಸಾಕ್ಬೇಡ ಅಂತ, ಯಾವಾಗೂ ಇಲ್ಲೇ ಬಿಸಾಕ್ ಹೋಗ್ತೀಯ. ದೊಡ್ಡನಾಗ್ತಿದ್ಯಾ, ಬುದ್ಧಿ ಕಲಿಬೇಕು ತಾನೆ. ಹೆಂಗೋ ಒಣಗೋಗಿದೆ, ಎತ್ತಿ ಮರ್ಚಾಕು. ಅಕ್ಕ, ನಿಂಗ್ ಟೈಮ್ ಆಗಿದೆ ಅಲ್ವಾ?
ಎಲ್ಲ ಕೆಲ್ಸನೂ ನಂಗೆ ಹೇಳ್ತಾರೆ.
ಡ್ಯೂಟಿ ರೆಡಿ ಆಗು ಬಾ. ಬಾಯ್ ಬಾಯ್ ತಂಗಿ, ಬಾಯ್ ಮಗ. ನಮ್ಮ ಅಕ್ಕಂಗೆ ಎಷ್ಟ್ ಸತಿ ಹೇಳಿದ್ರು ಅಷ್ಟೇ, ಯಾವಾಗೂ ಬೆಡ್ ಮೇಲೆ ಟವಲ್ ಬಿಸಾಕ್ ಹೋಗ್ತಾರೆ. ಏನೋ ಟೈಮ್ ಆಯ್ತೇನೋ, ನಾನೇ ಎತ್ತಿಡ್ತೀನಿ ಬಿಡು.
ಇವರು ನಮ್ಮ ಚಿಕ್ಕಮ್ಮ. ನಮ್ಮ ಮನೇಲಿ ಅರ್ಧಕ್ಕರ್ಧ ಕೆಲಸ ನಡೆಯೋದೇ ಇವರಿಂದ. ಇವ್ರು ಇರ್ತಿರ್ಲಿಲ್ಲ ಅಂದ್ರೆ ಎಷ್ಟೋ ಕೆಲಸ ಉಳ್ದಿರೋದು.
ಅದಾದ್ಮೇಲೆ ನಮ್ಮ ಅಜ್ಜಿ, ಕೃತಿ ಬಾರೋ ಇಲ್ಲಿ ಪಾರ್ಕಿಗೆ ಹೋಗೋಣ. ಸರಿ ನಡಿ, ಸರಿ ನಡಿ ಅಜ್ಜಿ. ಅಜ್ಜಿ, ಇವತ್ತು ನಮ್ಮ ಟೀಚರ್ ಹೇಳ್ಕೊಟ್ರು, ಯಾವ್ದೋ ಒಂದು ರೇರ್ ಫಾರೆಸ್ಟ್ ಅಂತ ಇದೆಯಂತೆ, ಅಲ್ಲಿ ರೇರ್ ಆಗಿರೋ ಆನಿಮಲ್ಸ್ ಮತ್ತೆ ಬರ್ಡ್ಸ್ ಇದೆಯಂತೆ. ನೀವು ನಡ್ಕೊಂಡು ಹೋಗ್ತೀರಿ, ನಾನು ಪಾರ್ಕಲ್ಲಿ ನಾನು ನಡ್ಕೊತೀನಿ. ಏ ಅದಾದ್ಮೇಲೆ ನಾನು ಪಾರ್ಕಲ್ಲಿ ನೋಡ್ತಿದ್ನಲ್ಲ, ಅದಾದ್ಮೇಲೆ ಹಿಂದೆ ನೋಡಿದ್ರೆ ನಾಯಿಗಳು ನನ್ನ ಅಟ್ಟಿಸ್ಕೊಂಡ್ ಬರ್ತಿದೆ. ಆ! ಅದಾದ್ಮೇಲೆ ನಾನು ನನ್ನ ಮನೆಗೆ ಹೋಗ್ಬಿಟ್ಟು ನಾನು ನಮ್ಮ ಅಪ್ಪ ಅಮ್ಮಂಗೆ ಹೇಳ್ದೆ, ಅಪ್ಪ ಅಮ್ಮ ಗೊತ್ತಾ, ನಾನು ನಮ್ಮ ಅಜ್ಜಿ ಜೊತೆ ಪಾರ್ಕ್ ಹೋಗಿದ್ದಾಗ ನಾಯಿಗಳು ನನ್ನನ್ನು ಅಟ್ಟಿಸ್ಕೊಂಡು ಬರ್ತಿತ್ತು. ನಾನು ಓಡ್ದಿದ್ದಕ್ಕೆ ಹೆಂಗೋ ಅದಲ್ಲಿ ಸುಸ್ತಾಗಿ ಬಿದ್ದಿ ನಾನು ಈ ಕಡೆ ಓಡ್ಕೊಂಡು ಬಂದಪ್ಪ. ಅದಾದ್ಮೇಲೆ ನನ್ನ ಕುಟುಂಬ ಕೇಳಾದ್ಮೇಲೆ ನನ್ನ ಪುಟ್ಟ ಮರಿ ನಾಯಿ ಚಾರ್ವಿಗೆ ಕರೆದೆ, ಚಾರ್ವಿ ಬಾಯ್ಲಿ. ನಾನು ಅದಕ್ಕೆ ಪಾರ್ಕಲ್ಲಾಗಿದ್ದ ಘಟನೆ ಎಲ್ಲ ಹೇಳ್ದೆ. ಅದು ನನಗೆ ಅದ್ರ ಭಾಷೆಯಲ್ಲಿ ಹೇಳ್ತು, ನೀನು ಅಂತ ಭಯಂಕರವಾಗಿರೋ ಪಾರ್ಕ್ ಹೋಗ್ಬೇಡ, ಅಲ್ಲಿ ಹೋದ್ರೆ ನನ್ನನ್ನು ಕರ್ಕೊಂಡೋಗು, ನಾನು ನಿನ್ನ ರಕ್ಷಿಸ್ತೀನಿ ಅಂತ ಹೇಳ್ತು. ಅದಕ್ಕೆ ಆಯ್ತು, ನಾನು ಮತ್ತೆ ವಾಕಿಂಗ್ ಹೋಗ್ಬೇಕು, ಅದಕ್ಕೆ ಬಾ ಅಂತ ಕರ್ಕೊಂಡು ಹೋದೆ.
ಸ್ವಲ್ಪ ವರ್ಷ ಆದ್ಮೇಲೆ ಕೃತಿನ್ ದೊಡ್ಡವನಾಗ್ತಾನೆ. ನಾಯಿ ಸಾಯತ್ತೆ. ನಾಯಿ ಸತ್ತಿದ್ ಬೇಜಾರ್ ಕಳಿಯಕ್ಕೆ ಕೃತಿನ್ ಪಾರ್ಕ್ ಹೋಗ್ತಾನೆ. ಪಾರ್ಕಲ್ಲಿ ಅವ್ನ ಫ್ರೆಂಡ್ಸ್ ಅವ್ನಿಗೆ ಮೊಬೈಲ್ ಗೇಮ್ಸ್ಗೆ ಅಡಿಕ್ಟ್ ಮಾಡಿಸ್ತಾರೆ. ಅದಾದ್ಮೇಲೆ.
ಏ ಬಂದ್ರ ನೋಡ್ರು, ಇವಾಗ ಎಲ್ಲರೂ ಒಂದು ಆಟ ಆಡೋಣ, ಸರಿನಾ? ನನ್ನಿಂದ ಶುರು ಮಾಡ್ತೀನಿ. ನಾನು ಬಾಸ್ಕೆಟ್ ಬಾಲ್
ನಾನು ಖೋಖೋ ಆಡ್ತೀನಿ. ನಾನು ವಾಲಿಬಾಲ್ ಆಡ್ತೀನಿ. ನಾನು ಫುಟ್ಬಾಲ್ ಆಡ್ತೀನಿ.
ಏ ನೋಡ್ರ, ನಿಮ್ ಆಟ ಆಡಿ ಆಡಿ ನಮ್ಗೆ ಸಾಕಾಗೋಗಿದೆ. ಇವತ್ತು ಬಾಸ್ಕೆಟ್ ಬಾಲ್ ಆಡೋಣ.
ಏ,
ಇಲ್ಲ ಕಣೆ, ಇಲ್ಲ ಕಣೆ, ಆಡೋಣ ಕಣೆ ಬಾಸ್ಕೆಟ್ ಬಾಲ್ ಇವತ್ತು.
ಬೇಡ ಬೇಡ ಬೇಡ.
ಏನಾಯ್ತು ನೋಡಿ, ಸಮಾಧಾನವಾಗಿ ಹೇಳ್ತೀನಿ ನಾನು. ನಾಲ್ಕು ಜನ ಒಂದು ಆಟ ಹೇಳಿದ್ರೆ ಸರಿ. ಸರಿ, ಮೊದಲನೇ ಹೇಳ್ಬೇಕಾಯ್ತು, ನನ್ನ ತಪ್ಪು. ಹಾ ಸರಿ, ಪ್ಲೀಸ್ ಕಣೆ, ಬ್ಯಾಸ್ಕೆಟ್ ಬಾಲ್ ಆಡೋಣ.
ಅವತ್ತು ಇಲ್ಲ, ನೀನ್ ಆಡಿದ್ದು.
ನೀನ್ ಖೋಖೋನು ಆಡಿದ್ದೀನಿ ಕಣೆ.
ನಮ್ಮ ಆಟ ಆಡೋಣ ಇವತ್ತು.
ಇಲ್ಲ ಕಣೆ, ನೀನು ಅವತ್ತು ನಿನ್ನ ಆಟ
ಇಲ್ಲ, ನಿನ್ನ ಆಟ, ನಿನ್ನ ಆಟ.
ಏನಕ್ಕೆ ತಕ್ಕೋಗ್ತಿದ್ಯಾ?
ನಾವು ಕುಲ್ದೀಪ್, ಏನಾಯ್ತು?
ಏನಾಯ್ತು?
ಅದು ಏನಾಯ್ತಪ್ಪ ಅಂದ್ರೆ,
10, 20, 30, 40, 50, 60, 70, 80, 90, 100. ಏ ಬನ್ನಿ, ಕುಲ್ದೀಪ್ನ ಸೇರ್ಸ್ಕೊಂಡು ಆಟ ಆಡೋಣ. ಹಾ ಬನ್ನಿ.
ಲೋ ಕುಲ್ದೀಪ್,
ಆಡೋಣ.
ಥೂ, ಲೋ, ನಿಮ್ದು ಏನ್ರ ಗೋಳು? ನಾವಿಲ್ಲಿ ಆಟ ಆಡ್ತಾ ಇರೋದು ಕಾಣಿಸ್ತಿಲ್ವಾ ನಿಮ್ಗೆ?
ಏಯ್ ಏಯ್, ಏನ್ರ ಇಲ್ಲಿ ಜಗಳ?
ಆಂಟಿ, ಆಟ ಆಡಕ್ ಕರೆದ್ರೆ ಬರ್ತಾ ಇಲ್ಲ.
ಈ ಪೆನ್ನ ಮಗನ ಜೊತೆ ಯಾಕೆ ಆಟ ಆಡ್ತಿದ್ದೀರಾ? ಹೋಗಿ ನಿಮ್ ಪಾಡ್ ಹೋಗಿ ಆಟ ಆಡ್ಕೊಳ್ಳಿ.
ಸರಿ ಆಂಟಿ, ನೀವ್ ಹೇಳ್ದಂಗೆ. 10, 20, 30, 40, 50, 60, 70, 80, 90, 100.
ಪುನೀತ್, ಸ್ವಲ್ಪ ಬಿಸಿನೀರು ಕಾಸ್ಕೊಂಡ್ ಬಾ.
ಓ ಶಿಟ್.
ಏನಲ್ಲ, ನೀರ್ ತಗೋತಿದೆಯಲ್ಲ, ಕಳ್ಕೊಳ್ತಾ. Thank you. ಅಯ್ಯೋ, ವಾಷಿಂಗ್ ಮಿಷಿನ್ ಅಲ್ಲಿ ಬಟ್ಟೆ ಹಾಕಿದ್ದೆ, ತರದೇ ಬರ್ತಾಯ್ತು. ಅಯ್ಯಯ್ಯೋ!
ಅಯ್ಯೋ ಲೇ, ಏನಾಯ್ತು?
ಹಲೋ, ಹೇಳು.
ರಕ್ತ ಬರ್ತಿದ್ಯಲ್ಲೇ, ಬ್ಯಾಂಡ್ ತಂದೆ ಇದೆ.
ಕಷ್ಟ ಮಾಡೋದಾ? Okay okay okay.
ಏನಾಗಲ್ಲ.
ಏಯ್, ಗೊತ್ತಾಗಲ್ವ ನಿಂಗೆ? ನಿಮ್ಮ ಅಮ್ಮ ಗಾಯ ಆಗಿದೆ, ಹಾ? ಗೊತ್ತಾಗಲ್ಲ ನಿಂಗೆ? ಹಾ, ರಕ್ತ ಬರ್ತಿದೆ ಅಲ್ಲಿ. ನೀನ್ ಮೊಬೈಲ್ ಗೇಮ್ಸ್ ಆಡ್ತಿದ್ಯಾ? ವಾಚ್ ಸೇರ್ತೀನಿ ತಡಿ.
ಇವತ್ತು ನೀನು.
ಬಾ ಬೇಡಪ್ಪ, ಪ್ಲೀಸ್ ಅಪ್ಪ. ಬಾ ಬೇಡಪ್ಪ, ಬಾ ಬೇಡಪ್ಪ.
ತೋರಿಸ್ತೀನಿ ತಡಿ ಇವತ್ತು ನೀನು.
ಏಯ್, ತಲೆ ಒಳಗಡೆ ಬುದ್ಧಿ ಇಟ್ಕೊಂಡಿದ್ಯಾ, ಲದ್ದಿ ಇಟ್ಕೊಂಡಿದ್ಯಾ?
ಬಾ.
ಇಲ್ಲ ಅಮ್ಮ ಬಂದ್ ಬಿದ್ದಿದ್ದಾಳೆ, ಬಂದ್ ಸಮಾಧಾನ ಮಾಡಕ್ಕೂ ಆಗಲ್ಲ ನಿನ್ಗೆ.
ಹಲೋ, ಅಮೃತ ವಿದ್ಯಾಲಯ ಹಾಸ್ಟೆಲಾ? ಹಾಂ, ಒಂದು ಸೀಟ್ ಖಾಲಿ ಇದೆಯಾ? ನಮ್ಮ ಮಗನ ಸೇರಿಸ್ಬೇಕಾಗಿತ್ತು. ಹಾಂ, ಓಕೆ ಸರ್. ನಡಿಯೋ, ನೀನು ಬ್ಯಾಗ್ ಪ್ಯಾಕ್ ಮಾಡ್ಕೊಳೋ, ನಿನ್ ಬುದ್ಧಿ ಬರಲ್ಲ ನೀನು, ನಡಿ.
ಇಷ್ಟ ಆಯಿತು.
ಇಷ್ಟ ಆಯ್ತೇನು? ನಿನ್ ಫ್ಯಾಮಿಲಿ ಜೊತೆ ನೀನ್ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮ್ಮ ಅಪ್ಪ ಇಲ್ಲ ನಿಮ್ಮ ಅಮ್ಮ ನಿನ್ಗೆ ಐಫೋನ್ 15 ಪ್ರೋ ಮ್ಯಾಕ್ಸ್ ತಗೊಡ್ತಾರೆ ಕಣೋ.
ನನ್ಗೆ ಯಾವ ಐಫೋನ್ 15 ಪ್ರೋ ಮ್ಯಾಕ್ಸು ಬೇಡ, ಏನೂ ಬೇಡ. ನೆಮ್ಮದಿಯಾಗಿ ಒಂದೊತ್ತು ರಾತ್ರಿ ಊಟ ಮಾಡಿದ್ರೆ ಸಾಕು ನಮ್ಮ ಅಪ್ಪ ಅಮ್ಮನ ಜೊತೆ. ಯಾವ ಮೊಬೈಲ್, ಟಿವಿ ಏನು ಬೇಡ ನನಗೆ.
ಸರಿ, ಇವಾಗಾದ್ರೂ ನಿಂಗೆ ಗೊತ್ತಾಯ್ತಲ್ಲ ಫ್ಯಾಮಿಲಿ ಜೊತೆ ಹೆಂಗ್ ಟೈಮ್ ಸ್ಪೆಂಡ್ ಮಾಡೋದು ಅಂತ. ಏ,
Good morning sir. Good morning. ಈಗ ಅಟೆಂಡೆನ್ಸ್ ಹೇಳಿ. Mahesh, Suresha, Harisha,
Present sir.
Present sir.
Kuldeep, Inshara, Shivani,
Present sir. Present sir.
Present sir.
Pratiksha, Vismita,
Present sir. Present sir.
Shivani, stand up.
Yes sir.
ನೆನ್ನೆ ಏನಕ್ಕೆ ಬಂದಿರಲಿಲ್ಲ?
ಸರ್, ನಂಗೆ ಹುಷಾರಿರ್ಲಿಲ್ಲ ಸರ್, 300 ಡಿಗ್ರಿ ಜ್ವರ ಬಂದಿತ್ತು ಸರ್.
ಕುತ್ಕೋ. ಈಗೆಲ್ಲ ನಿಮ್ ಟೆಕ್ಸ್ಟ್ ಬುಕ್ಗಳು ತೆಗೀರಿ.
ತೆಗೆದ್ವಿ ಸರ್. ತೆಗೆದ್ವಿ ಸರ್.
ಕುಲ್ದೀಪ್, ಟೆಕ್ಸ್ಟ್ ಬುಕ್ ಯಾಕೆ ತಂದಿಲ್ಲ?
ಸರ್, ನನ್ನ ಟೆಕ್ಸ್ಟ್ ಬುಕ್ ಕಳೆದೋಗಿದೆ ಸರ್. ನಮ್ಮಪ್ಪ ನಾಳೆ ವಿಸಿಟ್ ಮಾಡಕ್ ಬರ್ತಾರಂತೆ, ತಕ್ಕೊಡಕ್ ಹೇಳ್ತೀನಿ.
ಎಕ್ಸಾಮ್ ಹತ್ರ ಬರ್ತಿದೆ, ನೀನು ಓದ್ಕೊಳ್ತಿಲ್ಲ, ಏನ್ ಮಾಡ್ತಿದ್ಯಾ?
ಸರ್, ನಾಳೆ ನಮ್ಮಪ್ಪ ತಕ್ಕೊಡ್ತಾರಂತೆ ಸರ್.
ನಾಳೆ ತರ್ಲಿಲ್ಲ ಅಂದ್ರೆ ನಾನು ಹೊರಗಡೆ ಕಳಿಸ್ತೀನಿ. ಇವತ್ತು ಎರಡನೇ ಪಾಠದಲ್ಲಿರೋ ಒಂದು ಕಥೆನ ಹೇಳ್ಕೊಡ್ತೀನಿ. ಒಂದೂರಲ್ಲಿ ಒಬ್ಬ ಭಿಕ್ಷುಕ ಇದ್ದಂತೆ.
ತಾಯಿ, ಭಿಕ್ಷೆ ಹಾಕವ್ವ, 3 ದಿನದಿಂದ ಊಟ ತಿಂದಿಲ್ಲ. ಅಮ್ಮ, ತಾಯಿ, ಭಿಕ್ಷೆ ಹಾಕವ್ವ. ಅಣ್ಣ ಅಣ್ಣ ಅಣ್ಣ, ಭಿಕ್ಷೆ ಹಾಕಣ. ಅಣ್ಣ ಅಣ್ಣ, ಭಿಕ್ಷೆ ಹಾಕಿ ಅಣ್ಣ. ಅಣ್ಣ ಅಣ್ಣ, ಭಿಕ್ಷೆ ಹಾಕಣ. ಅಣ್ಣ, 3 ದಿನದಿಂದ ಊಟ ತಿಂದಿಲ್ಲ ಅಣ್ಣ, ಭಿಕ್ಷೆ ಹಾಕಿ ಅಣ್ಣ. ಅಣ್ಣ ಅಣ್ಣ. ನೋಡಪ್ಪ, ನಮ್ಮ ಹತ್ರ ದುಡ್ಡಿಲ್ಲ.
ಅಕ್ಕಿ ಇದೆ, ಹೊಟ್ಟೆ ತುಂಬಾ ಊಟ ಮಾಡ್ಕೋ.
ಅಣ್ಣ, ದೇವರನ್ನ ಚೆನ್ನಾಗಿಟ್ಟಿರ್ಲಿ.
ನೀನು ಚೆನ್ನಾಗಿರ್ಲಪ್ಪ.
ನೀನು ಅಷ್ಟೇಪ್ಪ. ಅಬ್ಬಾ, ಒಂದೊತ್ತು ಊಟ ಮಾಡಕ್ ಅಕ್ಕಿ ಸಿಕ್ತು.
ಸ್ವಲ್ಪ ತಿಂದು ನಾಳೆ ಸ್ವಲ್ಪ ಉಳಿಸ್ಕೋತೀನಿ. ಈ ಅಕ್ಕಿ ಬೋಸಿ ತುಂಬಾಗಿದೆ, ಇದನ್ ಮೇಲೆ ನಾನು ತುಂಬಾ ದುಡ್ಡು ಮಾಡ್ತೀನಿ. ಅಣ್ಣ.
ಏನಪ್ಪ ಬೇಕಾಯಿತು?
ಅಣ್ಣ, ಅಕ್ಕಿ.
ಎಷ್ಟು ಕೆಜಿ ಇದೆ?
ಅಣ್ಣ, ಗೊತ್ತಿಲ್ಲ, ನೀವೇ ನೋಡ್ಬಿಟ್ಟು ಕೊಡಿ.
ತಾಳಪ್ಪ, ನೋಡ್ತೀನಿ. 5 ಕೆಜಿ ಇದೆ ಕಣಪ್ಪ, 600 ರೂಪಾಯಿ ತಗೋ.
600 ರೂಪಾಯಿ. ಕುರಿ, ನಾನು ಈ ದುಡ್ಡಿನ ಒಂದ್ ಕುರಿ ತಗೊಂಡು ತುಂಬಾ ದುಡ್ಡು ಮಾಡ್ತೀನಿ. ಅಣ್ಣ, ಒಂದ್ ಕುರಿ ಕೊಡ್ತೀರಾ?
400 ರೂಪಾಯಿಪ್ಪ.
ತಗೊಳ್ಳಿ ಅಣ್ಣ.
ಹೋಗಪ್ಪ.
ಬಾ. ನಿಂತ್ಕೋ. ಹತ್ತಿರ. ಬಾ. ತಿನ್ನು. ಬಾ. ಬಾ. ಹಸು. ನಾನು ಈ ಕುರಿನ ಮಾರಿ ಹಸು ತಗೊಂಡು ತುಂಬಾ ದುಡ್ಡು ಮಾಡ್ತೀನಿ. ಅಣ್ಣ, ಹತ್ರ ಒಂದು ಕುರಿ ಇದೆ, ಅದು ತುಂಬಾ ಚೆನ್ನಾಗಿ ಬೆಳೆಸಿದೀನಿ.
ಇದು 10,000 ರೂಪಾಯಿಯಪ್ಪ, ನೀನು ಇನ್ನೂ 2,000 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು.
ಆಯ್ತಣ್ಣ, ಬಾ, ತಗೊಳ್ಳಿ ಅಣ್ಣ. ಬಾ. ತಿನ್ನು. ಈ ಹಸುವಿಂದ ಹಾಲು ಕರ್ದು ನಾನು ತುಂಬಾ ದುಡ್ಡು ಮಾಡ್ತೀನಿ. ಈ ಬಿಂದಿಗೆ ಫುಲ್ ಆಗೋಯ್ತು. ಅಣ್ಣ, ಅಣ್ಣ, ಹಾಲಿದೆ.
ಎಷ್ಟು ಲೀಟರ್ ಇದೆಯಪ್ಪ?
ಅಣ್ಣ, ಗೊತ್ತಿಲ್ಲ.
ಇಲ್ಲಿ 5 ಲೀಟರ್ ಇದೆಯಪ್ಪ.
ಆಯ್ತು, ಕೊಡಿ ಅಣ್ಣ.
300 ರೂಪಾಯಿ ಬರುತ್ತೆ.
ಕೊಡಿ. ಬಾ. ನಡಿ. ಬಾ. ಆ ಕಾಲ್ ತುಂಬಾ ನೋವ್ತಿದೆ, ನಾನು ಡಾಕ್ಟ್ರಿಗೆ ತೋರಿಸ್ತೀನಿ. ಮ್ಯಾಮ್, ತುಂಬಾ ನೋವ್ತಿದೆ ಕಾಲು.
ಏನಾಯ್ತು ನಿಂಗೆ?
ಆಕ್ಸಿಡೆಂಟ್ ಆಯ್ತು.
ಕುತ್ಕೋ. ಎಲ್ಲಿ ನೋವ್ತಿರೋದು?
ಅಲ್ಲೇ.
ಇಲ್ಲ.
ಆ ಆ ಒಂದ್ಸತಿ ನಡೆದು ನೋಡು. ನನ್ ಕಾಲ್ ಸರಿ ಹೋಯ್ತು. ಎಷ್ಟಾಯ್ತು? 2000. ತಗೊಳ್ಳಿ. ನನ್ನ ಹಸು ಎಲ್ಲಿ? ನನ್ನ ಕಾಲ್ ಸರಿ ಮಾಡಿಸ್ಕೊಂಡಿದ್ದೆ, ಇನ್ನೂ ನೋವ್ತಿದೆ. ನನ್ನ ಅಕ್ಕಿ ಪಾತ್ರೆ ಎಲ್ಲ ಚೆಲ್ಲೋಗಿದೆ. ನಾನು ಇಷ್ಟೊತ್ತವರೆಗೂ ಕಂಡಿದ್ ಕನ್ಸಾ?
ಮಕ್ಕಳೇ, ಮನುಷ್ಯನು ಕನಸುಗಳನ್ನು ಕಾಣಬೇಕು, ಆದರೆ ನನಸಾಗದ ಕನಸುಗಳನ್ನು ಮಾತ್ರ ಕಾಣಬಾರದು. ಯಾವುದೇ ಕಾರ್ಯವನ್ನು ಕೈಗೊಂಡರೂ ಅದನ್ನು ನನಸು ಮಾಡುವ ಕನಸುಗಳನ್ನು ಮಾತ್ರ ಕಾಣಬೇಕು. ಇಲ್ಲದಿದ್ದರೆ ಅದನ್ನು ಗಳಿಸುವುದನ್ನು ಸಾಧ್ಯವಾಗುವುದಿಲ್ಲ.
ಇಷ್ಟೊತ್ತವರೆಗೂ ನನ್ನ ನಾಟಕ ನೋಡಿದ್ದಕ್ಕೆ ನನ್ನ ಟೀಮ್ ಪರವಾಗಿ ನನ್ನಿಂದ ಧನ್ಯವಾದಗಳು. ನನ್ನ ಹೆಸರು ಇಂಚರ, ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ವಿರಾಜ್, ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಕೃತಿ, ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ವಿಸ್ಮಿತಾ, ನಾನು ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಿದ್ದೇನೆ. ನನ್ನ ಹೆಸರು ಅದ್ವ, UKG. ನನ್ನ ಹೆಸರು ಶಶಾಂಕ್, ನಾನು ಫೋರ್ತ್ ಸ್ಟ್ಯಾಂಡರ್ಡ್. ನನ್ನ ಹೆಸರು ನಿಶಿತ್, ನಾನು ಫಸ್ಟ್ ಸ್ಟ್ಯಾಂಡರ್ಡ್. ನನ್ನ ಹೆಸರು ಹರ್ಷ, ನಾನು ಥರ್ಡ್ ಸ್ಟ್ಯಾಂಡರ್ಡ್. ನನ್ನ ಹೆಸರು ಹಿತಾ, ನಾನು ಐದನೇ ಕ್ಲಾಸಲ್ಲಿ ಓದ್ತಿದ್ದೇನೆ. ನನ್ನ ಹೆಸರು ಅಕ್ಷರ, ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಸಾಖ್ಯ ಅಂತ, ನಾನು ಆರನೇ ಕ್ಲಾಸಲ್ಲಿ ಓದ್ತೀನಿ.
ನನ್ನ ಹೆಸರು ಶ್ರೀಶಾ ಅಂತ, ನಾನು ಎಂಟನೇ ಕ್ಲಾಸಲ್ಲಿ ಓದ್ತೀನಿ.
ನನ್ನ ಹೆಸರು ಚಿರಂತ್ ಅಂತ, ನಾನು ಏಳನೇ ಕ್ಲಾಸಲ್ಲಿ ಓದ್ತಿದ್ದೇನೆ. ನನ್ನ ಹೆಸರು ಧನ್ವಿತ್, ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಅನಿಕೇತನ, ಸಿಕ್ಸ್.
ನನ್ನ ಹೆಸರು ಅನಿಕೇತನ, ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಪ್ರತೀಕ್ಷಾ, ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಅವನಿ, ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಶಿವಾನಿ, ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ನಿಷ್ಕಾ, ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಕುಲ್ದೀಪ್, ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ದತ್ತ, ನಾನು ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ.
ನನ್ನ ಹೆಸರು ಕರಣ್, ನಾನು ಏಳನೇ ಕ್ಲಾಸಲ್ಲಿ ಓದುತ್ತಿದ್ದೇನೆ.
ನಾಟಕ ಇಷ್ಟ ಆಯ್ತಾ ಎಲ್ಲರಿಗೂ?